Good morning, welcome back to my channel. ಇವತ್ತೊಂದು ಹೊಸ ವಿಡಿಯೋ ಫ್ರೆಂಡ್ಸ್. ಇದು ನಾನು ಏನು ತೋರಿಸ್ತಾ ಇದ್ದೀನಿ ಅಂತ ನೋಡ್ತಾ ಇದ್ದೀರಾ, ನನ್ನ ಹಳೆ ಕಾಲದ ಒಡವೆ. ಹಳೆ ಕಾಲ ಅಂದರೆ ತುಂಬ ಹಳೆ ಕಾಲ ಅಲ್ಲ, ಹಳೆ ಕಾಲದ ಒಡವೆ ಅಂದರೆ ಹೆಂಗೆ ಹೇಳೋದು ಅಂದರೆ ಗಟ್ಟಿ ಒಡವೆ. ಸುಮಾರು ಇದು ಬಂದು ನಾನು ಗಿರ್ವಿ ಅಂಗಡಿಗಳಲ್ಲಿ ತಗೊಂಡಿದ್ದು. ನಾನು ಜಾಸ್ತಿ ಆಲ್ಮೋಸ್ಟ್ ಅಂಗಡಿಗಳಲ್ಲಿ ತಗೊಳಕ್ಕೆ ಹೋಗೋದಿಲ್ಲ, ಯಾಕಂದರೆ ಅಲ್ಲಿ ಜಾಸ್ತಿ ವೇಸ್ಟೇಜ್ ಕೂಲಿ ಎಲ್ಲ ಹಾಕ್ತಾರೆ. ಬಟ್ ಗಿರವಿ ಅಂಗಡಿಗಳಲ್ಲಿ ತಗೊಳ್ಳೋದ್ರಿಂದ ನಮಗೆ ತುಂಬಾ ಬೆನಿಫಿಟ್ ಇದೆ. ಹಳೆ ಕಾಲದ ಒಡವೆಗಳು ಸಿಗುತ್ತೆ, ಅದರಲ್ಲಿ ಬಂದು ಗೋಲ್ಡ್ ಪ್ಯೂರಿಟಿ ಬಂದು ತುಂಬ ಜಾಸ್ತಿ ಇರುತ್ತೆ. ಮತ್ತು 916 ನೋಡಿ, ಆಲ್ಮೋಸ್ಟ್ 916 ಜಾಸ್ತಿ ಗಟ್ಟಿ ಒಡವೆಗಳು ಬರೋದಿಲ್ಲ, ಆದರೆ ಇದು ಗಟ್ಟಿಯಾಗಿದೆ. ಯಾಕಂದರೆ ಹಳೆ ಕಾಲದ ಒಡವೆಗಳಲ್ಲಿ ಅಷ್ಟು ಸ್ಟ್ರಾಂಗಾಗಿ ನೀಟಾಗಿ ಮಾಡಿರ್ತಾರೆ. ಕೊಕ್ಕಿ ಕೂಡ ನೋಡ್ಬೋದು ನೀವು, ಕೊಕ್ಕಿ ಕೂಡ ಟೈಟಾಗಿ ಗಟ್ಟಿಯಾಗಿದೆ. ಸುಮಾರು ಇದೊಂದು ನಾನು 6-7 ವರ್ಷದಿಂದ ಹಾಕ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ನನಗೆ ಯಾವುದೇ ರೀತಿ ಒಂದು ದಿವಸನೂ ರಿಪೇರಿ ಅಂತ ಬಂದಿದ್ದೇ ಇಲ್ಲ, ಅಷ್ಟು ಚೆನ್ನಾಗಿದೆ ನನಗೆ, ಲೆಂತಾಗೂ ಇದೆ. ಇದು ಬಂದು 2.5 ಸವರನಿದೆ. ನಾನು ಬಂದು ಹೋಮ್ ಡಾಲರ್ ಹಾಕಿದ್ದೀನಿ ಅದರಲ್ಲಿ. ಈಗ ಬಂದು ತಗೋಬೇಕು ಅಂದರೆ ಇದೇ 2 ಲಕ್ಷ ಆಗುತ್ತೆ. ನಾನು ತಗೊಳ್ಬೇಕಾದ್ರೆ ಇದು 75,000. ಒಂದು ಗ್ರಾಮ್ ಸಾರಿ ಒಂದು ಸವರನ್ ಬಂದು ನಾನು ತಗೊಳ್ಬೇಕಾದ್ರೆ ಗಿರ್ವಿ ಅಂಗಡಿಯಲ್ಲಿ ಬಂದು 30,000 ಒಂದು ಸವರನ್ನು. ಈಗ 2.5 ಸವರನ್ ಇರೋದ್ರಿಂದ ನೀವು ಗೆಸ್ ಮಾಡಿ 75,000 ಆಗೋಯ್ತು. ಈಗ ಇದೇ ಬಂದು 2 ಲ್ಯಾಕ್ ಆಗುತ್ತೆ. ಅದಕ್ಕೆ ಹೇಳೋದು, ನಾವು ಯಾವಾಗಲೂ ಅಷ್ಟೇ ಗೋಲ್ಡಲ್ಲಿ ನಾವು ದುಡ್ಡನ್ನು ಹಾಕಬೇಕು. ಗೋಲ್ಡಲ್ಲಿ ಮಣ್ಣಲ್ಲಿ ದುಡ್ಡು ಹಾಕೋದ್ರಿಂದ ನಮಗೆ ಯಾವಾಗಲೂ ಲಾಸ್ ಆಗೋದಿಲ್ಲ. ಆದಷ್ಟು ಗೋಲ್ಡ್ ಪರ್ಚೇಸ್ ಮಾಡಿ ಅಂತ ನಾನು ಪ್ರತಿ ಸರಿ ವೀಡಿಯೋದಲ್ಲಿ ಹೇಳ್ತಾ ಇರೋ ಕಾರಣನೇ ಇದೆ. ನೀವು ತಗೋಬೇಕು ಅಂದರೆ ವರ್ತ್ ಆಗಿರಬೇಕು, ನಿಮಗೆ ನಿಮ್ಮ ದುಡ್ಡಿಗೆ ವರ್ತ್ ಆಗಿರಬೇಕು ಅಂದರೆ ನೀವೇನು ಮಾಡಬೇಕಂದ್ರೆ ಹಳೆ ಕಾಲದ ಒಡವೆಗಳು ಈ ಗಿರವಿ ಇಟ್ಟಿರ್ತಾರಲ್ಲ ಅಂಥ ಅಂಗಡಿಗಳಲ್ಲೇ ನೀವು ಹೋಗಿ ಖರೀದಿ ಮಾಡಿ, ನಿಮ್ಮ ದುಡ್ಡು ಬಂದು ವರ್ತಾಗಿರುತ್ತೆ. ಏನು ಹೇಳೋದು ಅಂದರೆ ನನಗೆ ಅದೇ ಇಷ್ಟ. ಸುಮಾರು ಜನ ಹೇಳ್ತಾರೆ, ಯಾಕೆ ಮೇಡಮ್ ನೀವು ಹಳೆ ಡಿಸೈನ್ ಅಂತಲೇ ಇಷ್ಟಪಡ್ತೀರಾ, ನ್ಯೂ ಡಿಸೈನ್ ಇಷ್ಟಪಡೋದಿಲ್ವಾ ಅಂತ ಕೇಳ್ತಾರೆ. ನ್ಯೂ ಡಿಸೈನ್ ಇಷ್ಟಪಡೋದಕ್ಕಿಂತ ನ್ಯೂ ಡಿಸೈನ್ ಬೇಗ ಬಾಳಿಕೆ ಬರೋದಿಲ್ಲ. ಹಳೆ ಡಿಸೈನ್ ಬಂದು ನಿಮಗೆ ತುಂಬ ಬಾಳಿಕೆ ಬರುತ್ತೆ, ಗಟ್ಟಿಯಾಗಿರುತ್ತೆ. ನೀವು ಗಟ್ಟಿ ಒಡವೆಗಳನ್ನ ನೋಡಿ ನೀವು ಖರೀದಿ ಮಾಡಿದಾಗ ನಿಮಗೆ ತುಂಬ ಚೆನ್ನಾಗೂ ಬಾಳಿಕೆ ಬರುತ್ತೆ. ನಿಜ ಹೇಳಬೇಕು ಅಂದರೆ ಫ್ರೆಂಡ್ಸ್, 40+ 50 ಇಯರ್ಸ್ ಒಡವೆಗಳನ್ನ ನೀವು ಖರೀದಿ ಮಾಡೋದ್ರಿಂದ ನಿಮಗೆ ಅದರಲ್ಲಿ ಚಿನ್ನದಂಶ ಜಾಸ್ತಿ ಆಗಿರುತ್ತೆ, ಫಿನಿಶಿಂಗ್ ಕಟ್ ಬಂದು ತುಂಬ ಚೆನ್ನಾಗೂ ಇರುತ್ತೆ. ನೋಡಿ ಫ್ರೆಂಡ್ಸ್, ಇದೆಲ್ಲ ಏನು ಹೇಳೋದು ಅಂದರೆ ನಾನು ಗಿರ್ವಿ ಅಂಗಡಿಯಲ್ಲಿ ತಗೊಂಡಿದ್ದೀನಿ ಓಕೆ, ಬಟ್ ಇದು 40+ 50 ಇಯರ್ಸ್ ಕೂಡ ಆಗಿರಬಹುದು. ಬಟ್ ನಾನು ಹೇಳ್ತಾ ಇಲ್ಲ ಅಷ್ಟು ಇಯರ್ದಿರುತ್ತೆ ಅಂತ ನನಗೆ ಗೊತ್ತಿಲ್ಲ, ಫಾರ್ ಎಕ್ಸಾಂಪಲ್ ಹೇಳ್ತಾ ಇದ್ದೀನಿ ಅಷ್ಟೇ. ಹಂಗಿರಬಹುದು, ಇದ್ದರೂ ಇರಬಹುದು. ಬಟ್ ನಾನು ಬಂದು ಇದು ತಗೊಂಡಿರೋದು ಗಿರ್ವಿ ಅಂಗಡಿಗಳಲ್ಲಿ. 40+ 50 ಇಯರ್ಸಲ್ಲಿ 916 ಅಂತ ಮುದ್ರೆ ಹಾಕ್ತಾರಾ ಅಂದರೆ ಅದು ನನಗೆ ಗೊತ್ತಿಲ್ಲ.
ಅದು ಹಾಕಿರಬಹುದು ಏನೋ, ಆ ಕಾಲದಲ್ಲಿ ಆ ಮುದ್ರೆ ಅಂಶ ಇತ್ತ ಏನೋ ನನಗೆ ಅದು ಗೊತ್ತಿಲ್ಲ. ಬಟ್ ನನಗೆ ಎಷ್ಟು ಇಯರ್ಸ್ ಅಂತ ಇದು ಗೊತ್ತಿಲ್ಲ. ನಾನು ತಗೊಂಡು 6-7 ಇಯರ್ಸ್ ಆಯಿತು. ತುಂಬ ಚೆನ್ನಾಗಿ ನನಗೆ ಡೈಲಿ ಯೂಸ್ಗೆಲ್ಲ ತುಂಬ ಚೆನ್ನಾಗಿದೆ ಇದು. ಅದಕ್ಕೋಸ್ಕರನೇ ಹೇಳೋದು, ಆದಷ್ಟು ಗೋಲ್ಡ್ ಪರ್ಚೇಸ್ ಮಾಡಿ. ಈಗ ಚಿನ್ನದ ಬೆಲೆ ತುಂಬ ಜಾಸ್ತಿ ಆಗ್ತಾಯಿದೆ. ಬರುವಂಥ ವರ್ಷಗಳಲ್ಲಿ ಹೈ ರೇಟ್. ನಾನು ಲಾಸ್ಟ್ ಟೈಮ್ ವೀಡಿಯೋದೆಲ್ಲ ನಾನು ನಿಮ್ಗೆ ಹೇಳಿದ್ದೀನಿ. ಈಗ ಹತ್ತತ್ರ ಫ್ರೆಂಡ್ಸ್ ಹೇಳಬೇಕು ಅಂದರೆ 8,000 ದಾಟ್ಬಿಡ್ತು, 9,000 ಬಂದಾಯಿತು. ಇನ್ನೇನು ಇನ್ನೊಂದು 6 ಮಂತಲ್ಲಿ 10,000 ಆಗೇ ಬಿಡುತ್ತೆ. ಆಗ ನೀವು ಯೋಚನೆ ಮಾಡಿ, 10 ಗ್ರಾಮ್ಗೆ 1 ಲಕ್ಷ ಆಯಿತು. ಅದಕ್ಕೋಸ್ಕರನೇ ಹೇಳೋದು, ಆದಷ್ಟು ಒಡವೆಗಳನ್ನ ಸೇವ್ ಯಾವ ಥರ ತಗೊಂಡ್ರೆ ನಮಗೆ ಬೆನಿಫಿಟ್, ಎಲ್ಲಿ ಹೋಗಿ ತಗೊಂಡ್ರೆ ನಮಗೆ ಬೆನಿಫಿಟ್. ಅಂಗಡಿಗಳಿಗಿಂತ ನೀವು ಗಿರವಿ ಅಂಗಡಿಗಳಲ್ಲಿ ತಗೊಂಡ್ರೆ ಅಡಮಾನ ಇಟ್ಟು ಬಿಟ್ಬಿಡ್ತಾರಲ್ವ, ಅಂಥ ಒಡವೆಗಳನ್ನ ನೀವು ಖರೀದಿ ಮಾಡೋದ್ರಿಂದ ನಿಮಗೆ ಮನಿ ಸೇವಿಂಗ್ ಆಗುತ್ತೆ. ಆದಷ್ಟು ನೋಡಿ ಹಳೆ ಒಡವೆಗಳ ಕಡೆಯೇ ಆಕರ್ಷಣೆ ಇಕ್ಕಿ. ಓಕೆ ಫ್ರೆಂಡ್ಸ್, ನನ್ನ ವೀಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. See you next video.